ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಪರ್ಲ್ ಇಯರಿಂಗ್ಸ್ನ ತಗೊಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಟೂ ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ನೀವು ಬೇಕಂದ್ರೆ ನಮ್ಮ ವೆಬ್ಸೈಟಲ್ಲಿ ಅಥವಾ ಡೈರೆಕ್ಟಾಗಿ ಬಂದು ಶಾಪಲ್ಲೇ ಪರ್ಚೇಸ್ ಮಾಡ್ಬೋದು. ಈ ಇಯರಿಂಗ್ಸ್ ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿದೆ ಅಂತ. ಸುತ್ತಲೂ ಪರ್ಲ್ ಇದೆ. ಮಿಡ್ ಮಧ್ಯದಲ್ಲಿ, ಮಿಡ್ಲಲ್ಲಿ ವೈಟ್ ಒಂದು ಸ್ಟೋನ್ಗಳಲ್ಲಿ ಡೆಕೋರ್ ಮಾಡಿದ್ದಾರೆ ಸುತ್ತಲೂ. ನಂತರ ಶಂಕು ರೀತಿಯಾದಂತಹ ಒಂದು ಪಿಂಕ್ ಸ್ಟೋನಲ್ಲಿ ವರ್ಕ್ ಮಾಡಿ ಮಧ್ಯದಲ್ಲಿ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಅದ್ಭುತವಾಗಿದೆ ಸ್ನೇಹಿತರೆ, ಮಸ್ತಾಗಿದೆ. ಮತ್ತೆ ಇದರ ಬ್ಯಾಕ್ ಸೈಡ್ ನೋಡೋದಾದ್ರೆ ನೋಡಿ, ತಿರುಪ ಇಲ್ಲ, ಪುಷಪ್ ಟೈಪು. ಮತ್ತೆ ಇದೆಲ್ಲಾನು ಡ್ಯಾಮೇಜ್ ಆಗೋದು, ಕಲರ್ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಕ್ವಾಲಿಟಿ. ಎಲ್ಲದಕ್ಕೂ ಸೂಟ್ ಆಗುತ್ತೆ. ಎಲ್ಲ ಒಂದು ನೆಕ್ಲೆಸ್ಗೂ ಸೂಟ್ ಆಗುವಂತಹ ಒಂದು ಇಯರಿಂಗ್ಸ್ ಅಂತ ಹೇಳ್ಬೋದು. ಸುತ್ತಲೂ ಪರ್ಲ್, ಕ್ರೀಮಿಶ್ ಪರ್ಲ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಎಷ್ಟು ಅಂದರೆ ಜಸ್ಟ್ ತ್ರೀ ಹಂಡ್ರೆಡು. ನಮ್ಮ ವೆಬ್ಸೈಟಲ್ಲಿ as it is five percent discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂತಹ ಒಂದು ನಕ್ಲೆಸ್ ಅನ್ನ ತಗೊಬಂದಿದ್ದೀನಿ. ಸಖತ್ತಾಗಿದೆ. ನೀವೆಲ್ಲ ಕಡೆ ನೋಡಿರ್ಬೋದು, ಎ ಐ ಅಲ್ಲಿ ವಿಡಿಯೋ ಮಾಡಿಕೊಂಡು ಮಾಡ್ತಾರೆ. ಬಟ್ ಇಲ್ಲಿ ನಾನು ತೋರಿಸ್ತಾ ಇರೋದು ಒರಿಜಿನಲ್ ಆಗಿ ನಕ್ಲೆಸ್ ಹೆಂಗೆ ಕಾಣಿಸುತ್ತೆ ಅನ್ನೋದು ಗೊತ್ತಾಗ್ಲಿ ಅಂತ. ಬೊಂಬಾಟಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ಜುಮ್ ಇಯರಿಂಗ್ಸ್ನ ನೋಡ್ತಾ ಇದ್ದೀರಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪರ್ಲ್ ಇಯರಿಂಗ್ಸು ಬೊಂಬಾಟಾಗಿದೆ. ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಈ ನೆಕ್ಲೆಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮಿಡ್ಲಲ್ಲಿ ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸುತ್ತಲೂ ವೈಟ್ ಸ್ಟೋನನ್ನು ಕೊಟ್ಟು ಕೆಳಗಡೆ ಪರ್ಲನ್ನು ಕೊಟ್ಟಿದ್ದಾರೆ. ನಂತರ ಮಧ್ಯದಲ್ಲಿ ಗ್ರೀನ್ ಸ್ಟೋನನ್ನು ಕೊಟ್ಟಿದ್ದಾರೆ. ಅದ್ಭುತವಾಗಿದೆ. ಆ ಪಟ್ಟಿ ಚೈನು ಅಷ್ಟೇ ಸ್ನೇಹಿತರೆ. ಇದೆಲ್ಲನೂ ಪ್ಯೂರ್ ಕಾಪರ್ ಬೇಸ್ಡ್ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಸಖತ್ತಾಗಿ ಕಾಣಿಸುತ್ತೆ. ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ರೇಟ್ ಎಷ್ಟು ಅಂತ ಕೇಳೋದಾದ್ರೆ ಇವತ್ತು ಆಫರಲ್ಲಿ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪರ್ಲ್ ವಿತ್ ಗ್ರೀನ್ ಸ್ಟೋನ್ ಹಾರನ ತಗೊಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಮಿರಮಿರ ಅಂತ ಮಿಂಚುತ್ತಿದೆ. ಕೆಳಗಡೆ ನೋಡ್ತಿದ್ದೀರಲ್ಲ, ಪರ್ಲ್ ಇರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಬರೀ ಪರ್ಲ್ ಹಾಕಿಲ್ಲ ಸ್ನೇಹಿತರೆ. ಮೇಲ್ಗಡೆ ನೋಡಿ, ವೈಟ್ ಸ್ಟೋನ್ ಅನ್ನು ಹಾಕಿ ಅದ್ರ ಮೇಲ್ಗಡೆ ಗ್ರೀನ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಸಖತ್ತಾಗಿದೆ ನೋಡಿ. ಇದು ಲಾಸ್ಟ್ ಟೈಮ್ ಲಕ್ಷ್ಮಿಯಲ್ಲಿ ಬಂದಿತ್ತು, ಈ ಸಾರಿ ಪೀಕಾಕಲ್ಲಿ ಬಂದಿದೆ. ಸೊ ತುಂಬ ಜನ ಕಸ್ಟಮರ್ ನಾವು ಲಕ್ಷ್ಮಿಯನ್ನು ಯೂಸ್ ಮಾಡಲ್ಲ ಅನ್ನೋರು ಇದನ್ನು ತಗೋಬೋದು ಆರಾಮಾಗಿ. ಸಖತ್ತಾಗಿದೆ. ಕ್ವಾಲಿಟಿ ಅಂತೂ ಬೊಂಬಾಟಾಗಿದೆ. ಇದು two gram gold copper polished necklace ಸ್ನೇಹಿತರೆ. ಕ್ರೀಮಿಶ್ ಪಾಲಿಶ್ ಇದೆ. ಮತ್ತು ಇಯರಿಂಗ್ಸು ಅಷ್ಟೇ, ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಮಿಡ್ಲಿ ಡಾರ್ಕ್ ಗ್ರೀನ್ ಸ್ಟೋನನ್ನು ಕೊಟ್ಟಿದ್ದಾರೆ, ಕೆಳಗಡೆ ಪರ್ಲನ್ನು ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಪೀಕಾಕನ್ನು ಕೊಟ್ಟಿದ್ದಾರೆ. ಪುಷಪ್ ಟೈಪ್ ಇದೆ ಇಯರಿಂಗ್ಸು. ಮತ್ತು ಇದಕ್ಕೆ ಎಕ್ಸ್ಟ್ರಾ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ನಮ್ಮ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು ಅಥವಾ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ಬೋದು. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ರೇಟ್ ಕೇಳೋದಾದರೆ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಇದಿರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಏಡಿ ಸ್ಟೋನ್ದು ನೆಕ್ಲೆಸನ್ನು ತೊಗೊಬಂದಿನಿ. ಸಖತ್ ಅಂದರೆ ಸಖತ್ತಾಗಿದೆ ಸ್ನೇಹಿತರೆ. ಫಸ್ಟ್ ಕ್ವಾಲಿಟಿ ಏಡಿ ಸ್ಟೋನ್ ಅಂತಲೇ ಹೇಳ್ಬೋದು. ನೋಡಿ, ಇದು ನೋಡಿ, ಲೈಟ್ ಪಿಂಕ್ ಸ್ಟೋನಲ್ಲಿ ಫ್ಲವರನ್ನು ಮಾಡಿದ್ದಾರೆ. ಕೆಳಗಡೆ ಒಂದು ಲೈಟ್ ಪಿಂಕ್ ಸ್ಟೋನ್ ಡ್ರಾಪನ್ನು ಹಾಕಿದ್ದಾರೆ. ಮತ್ತು ವೈಟ್ ಸ್ಟೋನ್ಗಳಲ್ಲೇ ಲೀಫ್ ಡಿಸೈನಲ್ಲಿ ಸಖತ್ತಾಗಿರೋ ನೆಕ್ಲೆಸ್ ಮಾಡಿದ್ದಾರೆ ಸ್ನೇಹಿತರೆ. ಮೇಲ್ಗಡೆ ಬಂದು ರೌಂಡ್ ರೌಂಡ್ ಏನು ಗೋಲ್ ಗೋಲ್ ಟೈಪಲ್ಲಿ ಹಾಕಿದ್ದಾರೆ. ತುಂಬಾ ಹೈಲೈಟಾಗಿ ಕಾಣಿಸುತ್ತೆ, ಸಖತ್ತಾಗಿ ಕಾಣಿಸುತ್ತೆ. ಫಸ್ಟ್ ಕ್ವಾಲಿಟಿ ಇದೆ. ಮತ್ತು ಇಯರಿಂಗ್ಸ್ ಅಷ್ಟೇ, ನನಗೆ ತುಂಬಾ ಇಷ್ಟವಾದಂತಹ ಒಂದು ನೆಕ್ಲೆಸ್ಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು. ನೋಡಿ, ಇಯರಿಂಗ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಬ್ಯಾಕ್ ಸೈಡ್ಗೆ ಏನು ಪುಷಪ್ ಕೊಟ್ಟಿದ್ದಾರೆ. ಇದೆಲ್ಲ ಸಿಲ್ವರ್ ಬೇಸ್ಡ್ ಸೆಟ್ಗಳು ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಹೈ ಕ್ವಾಲಿಟಿ ಇದೆ. ಆ, ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಆ, ಮತ್ತೆ ಇದಕ್ಕೆ ಡ್ಯಾಮೇಜಸ್ಗೆ ವಾರಂಟಿ ಇರೋದಿಲ್ಲ, ನೆನಪಲ್ಲಿರಲಿ. ಕಲರ್ ಶೇಡ್ಗೆ ಮಾತ್ರ ವಾರಂಟಿ ಇರುತ್ತೆ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ರೇಟ್ ಎಷ್ಟು ಅಂತ ಕೇಳೋದಾದರೆ ಸೆವೆನ್ ಫಿಫ್ಟಿ. ಮತ್ತು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಮ್ಯಾಟ್ ಫಿನಿಶಿಂಗ್ ಇಯರಿಂಗ್ಸ್ನ ಜುಮ್ಕಾನ ತಗೊಬಂದಿದ್ದೀನಿ. ಸಖತ್ತಾಗಿದೆ ಸ್ನೇಹಿತರೆ. ಆಲ್ಮೋಸ್ಟ್ ನಾಲ್ಕು ಕಲರಲ್ಲಿದೆ. ಪರ್ಲಲ್ಲಿದೆ, ಮಲ್ಟಿ ಸ್ಟೋನ್ ಅಂದರೆ ಮಲ್ಟಿ ಕ್ರಿಸ್ಟಲ್ ಬೀಡ್ಸಲ್ಲಿದೆ, ಗ್ರೀನ್ ಕ್ರಿಸ್ಟಲ್ ಬೀಡ್ಸ್ ಇದೆ ಮತ್ತು ಪಿಂಕ್ ಕ್ರಿಸ್ಟಲ್ ಬೀಡ್ಸ್ ಇದೆ. ಎಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಟೂ ಇಯರ್ಸ್ ವಾರಂಟಿದು ಕಾಪರ್ ಬೇಸ್ಡ್ ಒಂದು ಜುಮ್ಕಾ ಅಂತ ಹೇಳ್ಬೋದು. ಮೆಟೀರಿಯಲ್ ಕಾಪರ್ ಇದೆ, ಸೊ ಹಾಗಾಗಿ ಸೊ ನಿಮಗೆ ಲಾಂಗ್ ಟರ್ಮ್ ಬಾಳಿಕೆ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಕ್ರಿಸ್ಟಲ್ ಇದ್ರೆ ಮೇಲ್ಗಡೆ ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ. ಒಂಥರ ಗಂಟೆ ಡಿಸೈನ್ ಅಂತ ಹೇಳ್ಬೋದು, ಬೆಲ್ ಡಿಸೈನು. ಮತ್ತು ಇದರಲ್ಲಿ ಮಧ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ವೈಟು, ಪಿಂಕು, ಗ್ರೀನು ಎಲ್ಲ ಥರ ಸ್ಟೋನ್ಗಳನ್ನು ಹಾಕಿದ್ದಾರೆ. ಮೇಲ್ಗಡೆ ನೋಡ್ತಾ ಇರ್ಬೋದು, ಒಂಥರಹ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಆರ್ಚ್ ಟೈಪಲ್ಲಿ, ಆರ್ಚ್ ಅನ್ನೋದಕ್ಕಿಂತ ಆ, ಒಂದು ಸ್ಟಾರ್ ಟೈಪು ಅಂತ ಹೇಳ್ಬೋದು, ಈ ಫ್ಲವರ್ ಟೈಪು ಅಂತ ಹೇಳ್ಬೋದು. ತುಂಬ ವೆರೈಟೀಸ್ ಥರ ಕಾಣಿಸುತ್ತೆ. ಮತ್ತು ಸುತ್ತಲೂ ಇದ್ದು ಚಕ್ರ ಥರ ಮಧ್ಯದಲ್ಲಿ ನೋಡಿ ಆ, ಒಂದು ಡಿಸೈನ್ ಮಾಡಿ ಅದ್ರ ಮಧ್ಯದಲ್ಲಿ ಒಂದು ಡಾರ್ಕ್ ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ರೇಟ್ ಕೇಳೋದಾದರೆ ಒಂದು ಜೊತೆಗೆ ಜಸ್ಟ್ ತ್ರೀ ಹಂಡ್ರೆಡ್ ಇದೆ. ಆ, ಮತ್ತೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಮತ್ತೆ ಹೆವಿ ಡಿಮ್ಯಾಂಡ್ ಇರುವಂತಹ ಪೆಂಡೆಂಟ್ ವಿತ್ ಚೈನ್ ಅನ್ನ ತಗೊಂಬಂದಿನಿ. ಯಾಕೆ ಇದನ್ನ ನಕ್ಲೆಸ್ ಅಂದನೆ ಪೆಂಡೆಂಟ್ ವಿತ್ ಚೈನ್ ಅಂತ ಇದ್ದಾರೆ ಅಂತ ಅನ್ಕೊಂತೀರಾ? ನೋಡಿ, ಇಲ್ಲಿ ಬ್ಯಾಕ್ ಸೈಡಲ್ಲಿ ನಾನು ತೋರಿಸ್ತೀನಿ. ಇದನ್ನ ರಿಮೂವೇಬಲ್, ನೀವು ಪೆಂಡೆಂಟ್ನ ಮತ್ತೆ ಚೈನ್ನ ರಿಮೂವ್ ಮಾಡಬಹುದು. ಪೆಂಡೆಂಟ್ ಅಂತೂ ಸ್ನೇಹಿತರೆ ಅದ್ಭುತವಾಗಿದೆ. ಸುತ್ತಲೂ ವೈಟ್ ಸ್ಟೋನ್, ಸಾರಿ, ಪರ್ಲನ್ನು ಹಾಕಿ ಮತ್ತೆ ವೈಟ್ ಸ್ಟೋನ್ ನೋಡಿ, ಒಂದು ಎರಡು ಮೂರು ನಾಲ್ಕು ಲೇಯರ್ ವೈಟ್ ಸ್ಟೋನನ್ನು ಹಾಕಿದ್ದಾರೆ ನೋಡಿ. ಮಧ್ಯದಲ್ಲಿ ಒಂದು ಡ್ರಾಪ್ ಹಾಕಿ ಮೇಲ್ಗಡೆ ಫ್ಲವರ್ ಥರ ಸ್ಟೋನ್ಗಳಲ್ಲಿ ಮಾಡಿದ್ದಾರೆ. ಇವು ಒಂದು ನೆಕ್ಲೆಸ್ಗೆ ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಟ್ಟಿದ್ದಾರೆ. ಮತ್ತೆ ಚೈನ್ ನೋಡಿ ಸ್ನೇಹಿತರೆ, ಮಧ್ಯೆ ಮಧ್ಯೆ ಗೋಲ್ಡ್ ಬಾಲ್ಸ್ ಇರುವಂಥ ಚೈನ್ ಇತ್ತೀಚೆಗಂತೂ ತುಂಬಾನೇ ಫೇಮಸ್ ಒಂದು ಚೈನ್ ಅಂತ ಹೇಳ್ಬೋದು. ಇದರಲ್ಲಿ ಡಾರ್ಕ್ ಪಿಂಕ್ ಸ್ಟೋನ್ ಅಲ್ದೇನೆ ಬೇರೆದು ಯಾವುದು ಅಂದರೆ ನೋಡಿ, ಮಿಂಟ್ ಕಲರ್ ಪಿಂಕ್ ಸ್ಟೋನ್ ಬೇಕಂದ್ರೂ ಸಿಗುತ್ತೆ. ಇಲ್ಲ ನನಗೆ ಬ್ಲೂ, ಇತ್ತೀಚೆಗಂತೂ ಡಾರ್ಕ್ ಬ್ಲೂ ಅಥವಾ ಪರ್ಪಲ್ ಕಲರ್ ತುಂಬಾನೇ ಫೇಮಸ್, ಅದು ಸಿಗುತ್ತೆ. ಇಲ್ಲಾಂದ್ರೆ ಡಾರ್ಕ್ ಗ್ರೀನ್ ಸ್ಟೋನ್ ಬೇಕಂದ್ರೂ ಕೂಡ ಸಿಗುತ್ತೆ. ಆ, ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಕಾಪರ್ ಬೇಸ್ಡ್ ನೆಕ್ಲೆಸ್ ಅಂತ ಹೇಳ್ಬೋದು ಸ್ನೇಹಿತರೆ. ರೇಟ್ ಕೇಳೋದಾದ್ರೆ ಜಸ್ಟ್ ತ್ರೀ ಹಂಡ್ರೆಡ್. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಯಾಕೆಂದ್ರೆ ಜಸ್ಟ್ ಒನ್ ಅವರ್ ಬಿಟ್ರೆ ಸ್ಟಾಕ್ ಸಿಗೋದೇ ಕಷ್ಟ, ಅಷ್ಟು ಡಿಮ್ಯಾಂಡ್ ಇರುವಂತಹ ನೆಕ್ಲೆಸ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಏಡಿ ಸ್ಟೋನ್ ಸೂಪರ್ ಆಗಿರುವಂಥ ಟೂ ಇಯರ್ಸ್ ವಾರಂಟಿ ಇರುವಂತಹ ನೆಕ್ಲೆಸ್ ಅನ್ನ ತಗೊಬಂದಿನಿ. ಸಖತ್ತಾಗಿ ಕಾಣಿಸುತ್ತೆ ನೋಡಿ, ಬೊಂಬಾಟ ಇದೆ ನೋಡಿ. ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಇದೆ, ಸುತ್ತಲೂ ವೈಟ್ ಅಂಡ್ ಪಿಂಕ್ ಸ್ಟೋನ್ ಅಲ್ಲಿ ಡೆಕೋರ್ ಮಾಡಿದ್ದಾರೆ. ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ಚೈನ್ ಅನ್ನ ಒಂಥರ ಲೀಫ್ ಡಿಸೈನ್ ಚೈನ್ ಅನ್ನ ಕೊಟ್ಟಿದ್ದಾರೆ. ಇದು ಫುಲ್ ಚೈನ್ ಸೆಟ್ಟು, ಇದು ದಾರ ಇಲ್ಲ, ಅದ್ರ ಬದಲು ಎಕ್ಸ್ಟ್ರಾ ಚೈನ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಇಯರಿಂಗ್ಸ್ ನೋಡ್ತಾ ಇರ್ಬೋದು, ಮಸ್ತಾಗಿದೆ ಸ್ನೇಹಿತರೆ, ದೊಡ್ಡದಿದೆ ಮತ್ತೆ ಆಡುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಆಡುತ್ತೆ ಅಂತ. ಮತ್ತೆ ಬ್ಯಾಕ್ ಸೈಡ್ ತಿರುಪ ಇಲ್ಲ ಸ್ನೇಹಿತರೆ, ಪುಷ್ ಅಪ್ ಟೈಪ್ ಇದೆ ಇಯರಿಂಗ್ಸು. ನೆನಪಲ್ಲಿರಲಿ, ಆರಾಮಾಗಿ ಹಾಕೋಬೋದು. ಎಷ್ಟು ವರ್ಷ ಬೇಕಾದರೂ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ತುಂಬ ಲೆಂತು ಅಷ್ಟೇ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಟ್ವೆಂಟಿ ಇಂಚಸ್ವರೆಗೂ ಕಾಣಿಸುತ್ತೆ, ಸಕ್ಕತ್ತಾಗಿ ಕಾಣಿಸುತ್ತೆ ನೋಡಿ, ಬೊಂಬಾಟಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಎಷ್ಟು ಅಂತ ಕೇಳೋದಾದ್ರೆ ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ.